Hi friends, welcome to Gouthami computer embroidery videos. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಚೆನ್ನಾಗಿದ್ದೀನಿ. ಇಲ್ಲಿ ತೋರಿಸ್ತಾ ಇರೋ ಬ್ಲೌಸ್ ಬಂದುಬಿಟ್ಟು ಇದು ತುಮಕೂರಿಗೆ ಕಳಿಸ್ಬೇಕಾಗಿರೋದು. ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದೀನಿ. ಒಂದ್ಸರಿ ಈಗ ಅರ್ಜೆಂಟ್ ಇದೆ ಕಳಿಸ್ಬೇಕಾಗಿರೋದು. ತೋರಿಸೋಣ ನಿಮಗೆ. ತುಂಬ ಚೆನ್ನಾಗಿ ಬಂದಿದೆ ಈ ಡಿಸೈನು. ಈ ಡಿಸೈನಲ್ಲಿ ಮೇನ್ ಬಂದುಬಿಟ್ಟು ಸ್ಟೋನ್ ವರ್ಕ್ ಹೆವಿಯಾಗಿರಬೇಕು. ಈ ಥರ ನೋಡಬೇಕು. ಇಲ್ಲಿ ಸ್ಲೀವ್ಸು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. maggam ವರ್ಕ್ ಲುಕ್ ಇದೆ, ಬಟ್ ಕೆಲಸನೂ ಭಾಳನೇ ಇದೆ. ಭಾಳ ಟೈಮ್ ಹಿಡಿಯುತ್ತೆ ಇದನ್ನೆಲ್ಲ ಸ್ಟೋನ್ಸ್ ಎಲ್ಲ ಸ್ಟಿಕ್ ಮಾಡೋದಕ್ಕೆ. ಸ್ಯಾರಿ ಬಂದುಬಿಟ್ಟು ಮೆಹಂದಿ ಗ್ರೀನ್ ಕಲರ್ ಸ್ಯಾರಿ, ಇಲ್ಲಿ ನೋಡ್ಬೋದು. ಇದು ಅವರೆಲ್ಲ ನೀವೇ ರೆಡಿ ಮಾಡಿ ಟೆಸಲ್ಸ್ ವಿತ್ ಸ್ಟಿಚಿಂಗ್ ಎಲ್ಲ ಅಂತ ಹೇಳಿದರು. ನಿಮ್ಮ ಚಾಯ್ಸ್ ಅಂತ ಹೇಳಿದ್ರು. ಟೆಸಲ್ಸ್ ನಾವು ಈ ಥರ ಡಿಸೈನ್ ಮಾಡಿದ್ದೀವಿ. ತ್ರೀ ಬಂದು ಮೆಹಂದಿ ಗ್ರೀನ್ ಆ್ಯಂಡ್ 3 ಬಂದು pink colour. Same as it is beads ಬಂದು ಈ ಶೇಪಲ್ಲಿ ಮಾಡಿದ್ದೀವಿ. 3 ಬೀಡ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಡಿಸೈನು, ನೋಡ್ಬೋದು ನೀವು. ಫಿನಿಶಿಂಗನ್ನು ತುಂಬ ಚೆನ್ನಾಗಿ ಬಂದಿದೆ ಟೆಸಲ್ಸ್ದು. ಡಿಸೈನೂ ನಿಮ್ಮ ಚಾಯ್ಸೆ ಅಂತ ಹೇಳಿದರು ಅವರು. ಡಿಸೈನನ್ನು ನಮಗೆ ಚಾಯ್ಸ್ ಮಾಡಿದರು. ಅವ್ರು ಬಂದುಬಿಟ್ಟು ಸ್ವಲ್ಪ ಲುಕ್ಕು ಎಲಿಮೆಂಟಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು, ಫಂಕ್ಷನ್ ಇದೆ ಅಂತ ಹೇಳಿದರು. ಸ್ಟೋನ್ ವರ್ಕ್ ನೋಡ್ಬೋದು ನೀವು, ಹೆವಿ ಸ್ಟೋನ್ ವರ್ಕ್ ಇದೆ. ಇನ್ನೊಂದು ಸ್ಟೋನ್ ವರ್ಕ್ ಮಾಡಬೇಕು ಅಂದರೆ ನಾವು ನಾರ್ಮಲ್ ಈ ಥರ ಗಮ್ಮು ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ಕ್ವಾಲಿಟಿ ಇರೋದನ್ನೇ ಯೂಸ್ ಮಾಡಿದರೆ ಈ ಹೆವಿ ಸ್ಟೋನ್ ವರ್ಕಿಗೆ ಬಂದು ಯಾವುದೇ ಪ್ರಾಬ್ಲಮ್ ಇರೋಲ್ಲ. ನಾನು ಯೂಸ್ ಮಾಡೋದು ಒಂದು ಇಲ್ಲಿದೆ ನೋಡಿರಿ, B7000. ಇದನ್ನು ನಾನು ಯೂಸ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಬೇಗ ಸ್ಟಿಕ್ ಆಗುತ್ತೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನಿಮ್ಗೆ ಹತ್ರದಲ್ಲಿ ಸಿಕ್ಕರೆ ತರಿಸ್ಕೋಬೋದು, ಚೆನ್ನಾಗಿದೆ. ನನಗಂತೂ ಯೂಸ್ ಚೆನ್ನಾಗಾಗಿದೆ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೊಂದು, ಇದಿನ್ನೂ ಫುಲ್ ಫಿನಿಶಿಂಗ್ ಆಗಿಲ್ಲ, ಇದಿನ್ನೂ ಸ್ಟೋನ್ ವರ್ಕ್ ಇದೆ, ಇನ್ನು ಟೆಸಲ್ಸೂ ಬ್ಯಾಲೆನ್ಸ್ ಇದೆ. ಇದು ಸ್ಯಾರಿ ಬಂದುಬಿಟ್ಟು ಲೈಟ್ ಪಿಂಕು, ಅಷ್ಟು ಕ್ಲಿಯರಾಗಿ ಕಾಣ್ತ ಒಂಥರ ಕಾಪರ್ ಸಿಲ್ವರ್ ಮಿಕ್ಸ್ ಇದೆ. ಅದರಲ್ಲಿ ಬಂದುಬಿಟ್ಟು ಜರಿ ಇದು ಬ್ಲೌಸ್ ಬಂದಿತ್ತು. ಅವ್ರು ಬೇಡ ನೀವೇ ಪ್ಲೇನ್ ತೊಗೊಂಡು ಮಾಡಿ ಅಂದರು. ಈ ಡಿಸೈನ್ ಆಲ್ರೆಡಿ ಭಾಳ ಸರಿ ಹಾಕಿದ್ದೀನಿ, ಬಟ್ ಇದೂ ತುಂಬ ಚೆನ್ನಾಗಿದೆ. Mirror with peacocks design. ನಿಮಗೆ ಡಿಸೈನ್ಸ್ ಯಾವ ಥರ ಅನ್ನಿಸ್ತು, ಲುಕ್ ಯಾವ ಥರ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you for watching friends. Please do like, share, comment and subscribe Gouthami computer embroidery channel. ನಿಮ್ಗೆ ಇಷ್ಟ ಆದರೆ ಮಾತ್ರ.